ಎಲ್ಲರಿಗೂ ನಮಸ್ಕಾರ. ಸರ್ಕಾರಿ ನೌಕರರ ವೃತ್ತಿ ಜೀವನದಲ್ಲಿ ಅತ್ಯಂತ ಮುಖ್ಯವಾದ ದಾಖಲೆ ಅಂದ್ರೆ ಅದು ಸೇವಾ ಪುಸ್ತಕ ಅಲ್ವಾ? ಆದ್ರೆ ಅಪ್ಪಿತಪ್ಪಿ ಈ ಪುಸ್ತಕವೇ ಕಳೆದೋದ್ರೆ ಏನ್ ಮಾಡೋದು? ಬನ್ನಿ, ಈ ಬಹಳ ಗಂಭೀರವಾದ ಪ್ರಶ್ನೆಗೆ ಉತ್ತರ ಏನು ಅಂತ ಇವತ್ತು ನೋಡೋಣ. ಮೊದಲು ಈ ಪ್ರಶ್ನೆಗೆ ಪ್ರಾಮಾಣಿಕವಾಗಿ ಉತ್ತರ ಕಂಡುಕೊಳ್ಳೋಣ. ಯಾಕಂದ್ರೆ ಒಬ್ಬ ಸರ್ಕಾರಿ ನೌಕರರ ಇಡೀ ವೃತ್ತಿ ಜೀವನದ ಭವಿಷ್ಯ ನಿಂತಿರೋದೇ ಈ ಒಂದು ಪುಸ್ತಕದ ಮೇಲೆ. ಹೌದು, ಇದನ್ನ ಕೇವಲ ಒಂದು ಫೈಲ್ ಅಂತ ಅನ್ಕೋಬೇಡಿ. ಒಬ್ಬ ನೌಕರನ ಪ್ರಮೋಷನ್, ಸ್ಯಾಲರಿ ಫಿಕ್ಸೇಷನ್, ಅದಕ್ಕಿಂತ ಮುಖ್ಯವಾಗಿ ರಿಟೈರ್ಮೆಂಟ್ ಆದ್ಮೇಲೆ ಬರೋ ಪೆನ್ಷನ್, ಹೀಗೆ ಪ್ರತಿಯೊಂದು ಹಂತಕ್ಕೂ ಆಧಾರವೇ ಈ ಪುಸ್ತಕ. ಸರಳವಾಗಿ ಹೇಳೋದಾದ್ರೆ ಇದು ಒಬ್ಬ ನೌಕರನ ಇಡೀ ಸರ್ವಿಸ್ನ ಅಧಿಕೃತ ಕಥೆ. ಸರಿ, ಹಾಗಾದ್ರೆ ಇವತ್ತು ನಾವು ಏನೆಲ್ಲ ನೋಡ್ತೀವಿ ಅಂದ್ರೆ, ಮೊದಲು ಈ ಸಮಸ್ಯೆ ಎಷ್ಟು ಗಂಭೀರ ಅಂತ ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ಇದನ್ನ ತಡೆಯೋದ್ ಹೇಗೆ, ಒಂದು ವೇಳೆ ಕಳೆದೋದ್ರೆ ಅದಕ್ಕೆ ಪರಿಹಾರ ಏನು, ಮತ್ತೆ ಇದರಲ್ಲಿ ಯಾರ್ಯಾರು ಜವಾಬ್ದಾರಿ ಏನೇನು ಅನ್ನೋದನ್ನ ಒಂದೊಂದಾಗಿ ನೋಡೋಣ. ಸರಿ, ಹಾಗಾದ್ರೆ ಮೊದಲನೇ ಭಾಗಕ್ಕೆ ಬರೋಣ. ಅದೇ ದುಸ್ವಪ್ನದ ಸನ್ನಿವೇಶ. ಅಂದ್ರೆ ಈ ಪ್ರಮುಖ ದಾಖಲೆ ಕಳೆದು ಹೋದರೆ ನಿಜಕ್ಕೂ ಏನಾಗುತ್ತೆ? ಇದು ಕೇಳೋಕೆ ಸಣ್ಣ ವಿಷಯ ಅನ್ಸ್ಬೋದು, ಆದರೆ ನಿಜಕ್ಕೂ ಇದು ದೊಡ್ಡ ಆತಂಕದ ವಿಷಯ. ಯಾಕಂದ್ರೆ ಅದರಲ್ಲೂ ರಿಟೈರ್ಮೆಂಟ್ ಹತ್ರ ಬಂದಾಗ ಹೀಗಾದ್ರೆ ದಶಕಗಳ ಕಾಲ ಮಾಡಿದ ಸೇವೆ, ಆಮೇಲೆ ಸಿಗ್ಬೇಕಾದ ಪೆನ್ಷನ್ ಎಲ್ಲವೂ ರಿಸ್ಕ್ನಲ್ಲಿರುತ್ತೆ. ಯಾಕಂದ್ರೆ ದಾಖಲೆ ಇಲ್ಲದೆ ಸರ್ವಿಸ್ ಮಾಡಿದೀವಿ ಅಂತ ಪ್ರೂವ್ ಮಾಡೋದಿದೆಯಲ್ಲ, ಅದು ಬಹುತೇಕ ಅಸಾಧ್ಯವಾದ ಮಾತು. ಆದರೆ ಇದಕ್ಕೆ ಚಿಂತೆ ಮಾಡಬೇಕಾಗಿಲ್ಲ. ಯಾಕಂದ್ರೆ ಈ ಸಮಸ್ಯೆನ ತಡೆಯೋಕೆ ಸರ್ಕಾರವೇ ಒಂದು ಅತ್ಯುತ್ತಮವಾದ ದಾರಿಯನ್ನ ಕೊಟ್ಟಿದೆ. ಅದೇ ಡ್ಯೂಪ್ಲಿಕೇಟ್ ಕಾಪಿ ಅಥವಾ ನಕಲು ಪ್ರತಿ. ಹಾಗಾದ್ರೆ ಈ ನಕಲು ಸೇವಾ ಪುಸ್ತಕ ಅಂದ್ರೇನು? ಸಿಂಪಲ್ ಆಗಿ ಹೇಳೋದಾದ್ರೆ ಇದು ಒರಿಜಿನಲ್ ಪುಸ್ತಕದಷ್ಟೇ ಅಧಿಕೃತವಾಗಿರೋ ಇನ್ನೊಂದು ಕಾಪಿ. ಇದನ್ನ ಸರ್ಕಾರಿ ನೌಕರಿಗೆ ಫ್ರೀಯಾಗಿ ಕೊಡಬೇಕು, ಮತ್ತೆ ಅದನ್ನ ಟೈಮ್ ಟು ಟೈಮ್ ಅಪ್ಡೇಟ್ ಮಾಡೋದು ಆಯಾ ಡಿಪಾರ್ಟ್ಮೆಂಟ್ನ ಜವಾಬ್ದಾರಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಇದು ಇವತ್ತು ನಿನ್ನೆ ಬಂದಿರೋ ರೂಲ್ ಅಲ್ಲ. ಯೋಚನೆ ಮಾಡಿ, 1972ರಿಂದಲೇ, ಅಂದ್ರೆ ಸುಮಾರು 5 ದಶಕಗಳ ಹಿಂದೆಯೇ ಸರ್ಕಾರ ಈ ವ್ಯವಸ್ಥೆಯನ್ನ ಜಾರಿಗೆ ತಂದಿದೆ. 1984ರಲ್ಲಿ ಇದನ್ನ ಮತ್ತಷ್ಟು ಬಲಪಡಿಸಲಾಯಿತು. 2012ರಲ್ಲಿ ಡಿ ಗ್ರೂಪ್ ನೌಕರರಿಗೂ ಇದನ್ನ ಸರಿಯಾಗಿ ಪಾಲಿಸೋ ಜವಾಬ್ದಾರಿ ಇಲಾಖಾ ಮುಖ್ಯಸ್ಥರದ್ದೇ ಅಂತ ಸ್ಪಷ್ಟಪಡಿಸಲಾಯಿತು. ಅಂದ್ರೆ ಇದು ನೌಕರರ ಹಿತ ಕಾಪಾಡೋಕೆ ಸರ್ಕಾರಕ್ಕೆ ಇರೋ ಒಂದು ದೀರ್ಘಕಾಲೀನ ಕಮಿಟ್ಮೆಂಟ್ ಅಂತಾನೇ ಹೇಳ್ಬೋದು. ಸರಿ, ತಡೆಯೋದು ಹೇಗೆ ಅಂತ ನೋಡಿದ್ವಿ. ಒಂದು ವೇಳೆ ಇಷ್ಟೆಲ್ಲ ಆದ್ರೂ ಸೇವಾ ಪುಸ್ತಕ ಕಳೆದೋದ್ರೆ ಆಗೇ ಮಾಡಬೇಕು? ಅದಕ್ಕೂ ಒಂದು ಅಧಿಕೃತವಾದ ಪ್ರಕ್ರಿಯೆ ಇದೆ. ಅದನ್ನೇ ಪುನರ್ರಚನೆಯ ಕಾರ್ಯವಿಧಾನ ಅಂತ ಕರೆಯೋದು. ಈ ಪ್ರಾಸೆಸ್ ಇದೆಯಲ್ಲ, ತುಂಬಾನೇ ಸಿಸ್ಟಮ್ಯಾಟಿಕ್ ಆಗಿದೆ. ಪುಸ್ತಕ ಕಳೆದೋಗಿದೆ ಅಂತ ಗೊತ್ತಾದ ತಕ್ಷಣ ಕಚೇರಿ ಮುಖ್ಯಸ್ಥರು ಆಕ್ಷನ್ ತಗೋಬೇಕು. ಆಮೇಲೆ ಹಳೆಯ ಪೇರೋಲ್ಗಳು, ಸ್ಯಾಲರಿ ಬಿಲ್ಗಳು, ಹೀಗೆ ಹೀಗೆ ಸಿಗೋ ಎಲ್ಲ ದಾಖಲೆಗಳನ್ನ ಕಲೆಕ್ಟ್ ಮಾಡಬೇಕು. ಇದರ ಜೊತೆಗೆ ನೌಕರರು ಕೂಡ ತಮ್ಮ ಸರ್ವಿಸ್ ಹಿಸ್ಟ್ರಿ ಬಗ್ಗೆ ಒಂದು ಲಿಖಿತ ಹೇಳಿಕೆಯನ್ನ ಕೊಡಬೇಕು. ಈ ಎಲ್ಲಾ ಸಾಕ್ಷಿಗಳ ಆಧಾರದ ಮೇಲೆ ಕಚೇರಿ ಮುಖ್ಯಸ್ಥರು ಅಧಿಕೃತವಾಗಿ ಆ ಪುಸ್ತಕವನ್ನ ಮತ್ತೆ ರೀಬಿಲ್ಡ್ ಮಾಡ್ತಾರೆ. ಇಲ್ಲಿ ನಾವು ಗಮನಿಸಬೇಕಾದ ಮುಖ್ಯವಾದ ಅಂಶ ಅಂದ್ರೆ, ಇದು ಸುಮ್ನೆ ಮಾಡೋ ಪ್ರೊಸೀಜರ್ ಅಲ್ಲ. ಇದಕ್ಕೆ ಕಾನೂನಿನ ಬೆಂಬಲ ಇದೆ. ಕರ್ನಾಟಕ ನಾಗರಿಕ ಸೇವಾ ನಿಯಮ ಅಂದ್ರೆ KCS rule 330 ಈ ಇಡೀ ಪ್ರಕ್ರಿಯೆಗೆ ಒಂದು ಅಧಿಕೃತವಾದ ಬಲವನ್ನ ಕೊಡುತ್ತೆ. ಸರಿ, ಇದೆಲ್ಲ ಆಯಿತು. ಈಗ ಬಹುಶಃ ಎಲ್ಲರ ಮನಸ್ಸಲ್ಲೂ ಇರೋ ಅತ್ಯಂತ ಮುಖ್ಯವಾದ ಪ್ರಶ್ನೆಗೆ ಬರೋಣ. ನಿವೃತ್ತಿ ಆಗೋ ಟೈಮಲ್ಲೇ ಸೇವಾ ಪುಸ್ತಕ ಕಳೆದು ಹೋದರೆ ಪೆನ್ಷನ್ ಕಥೆ ಏನು? ಸಿಗುತ್ತಾ ಇಲ್ವಾ? ಇದಕ್ಕೋಸ್ಕರ ಒಂದು ಸೇಫ್ಟಿ ನೆಟ್ ಇದೆ. ಸಾಮಾನ್ಯವಾಗಿ ಪೆನ್ಷನ್ ಪ್ರಾಸೆಸ್ ಮಾಡೋಕೆ ಒರಿಜಿನಲ್ ಸೇವಾ ಪುಸ್ತಕ ಬೇಕೇ ಬೇಕು. ಇದನ್ನ ಅಕೌಂಟೆಂಟ್ ಜನರಲ್ ಅಂದ್ರೆ ಎಜಿ ಆಫೀಸ್ನವರು ವೆರಿಫೈ ಮಾಡ್ತಾರೆ. ಆದರೆ ಒಂದು ವೇಳೆ ರಿಟೈರ್ಮೆಂಟ್ಗೆ ಕೇವಲ 6 ತಿಂಗಳು ಬಾಕಿ ಇದೆ, ಆದ್ರೂ ಪುಸ್ತಕವನ್ನ ರೀಬಿಲ್ಡ್ ಮಾಡೋಕ್ ಆಗ್ತಿಲ್ಲ ಅನ್ನೋ ಸಂದರ್ಭ ಬಂದ್ರೆ, ಆಗ ಕಚೇರಿ ಮುಖ್ಯಸ್ಥರು ಎಜಿ ಆಫೀಸ್ಗೆ ಒಂದು ಸರ್ಟಿಫೈಡ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಅದೇ ಪೆನ್ಷನ್ಗೆ ಆಧಾರ ಆಗತ್ತೆ. ಹಾಗಾದ್ರೆ ಆ ಸರ್ಟಿಫೈಡ್ ಸ್ಟೇಟ್ಮೆಂಟಲ್ಲಿ ಏನೇನಿರಬೇಕು ನೋಡಿ. ನೌಕರರ ಹುಟ್ಟಿದ ದಿನಾಂಕ, ಸರ್ವಿಸ್ಗೆ ಸೇರಿದ ದಿನಾಂಕ, ರಿಟೈರ್ ಆಗೋ ದಿನಾಂಕ, ಮತ್ತೆ ತುಂಬಾನೇ ಮುಖ್ಯವಾಗಿ ಕೊನೆಯ 10 ತಿಂಗಳ ಸಂಬಳದ ವಿವರಗಳು, ಇದೆಲ್ಲ ಇರಲೇಬೇಕು. ಇದರ ಜೊತೆಗೆ ಪುಸ್ತಕವನ್ನ ಮತ್ತೆ ಕಟ್ಟೋಕೆ ಎಲ್ಲ ಪ್ರಯತ್ನಗಳನ್ನು ಮಾಡಿದ್ವಿ, ಆದ್ರೆ ಆಗ್ಲಿಲ್ಲ ಅಂತ ಒಂದು ಸರ್ಟಿಫಿಕೇಟ್ ಕೂಡ ಕೊಡಬೇಕು. ಇಲ್ಲಿರೋ ಗುಡ್ ನ್ಯೂಸ್ ಏನಂದ್ರೆ, ಅಕೌಂಟೆಂಟ್ ಜನರಲ್ ಆಫೀಸ್ ಈ ಸರ್ಟಿಫಿಕೇಟ್ ಅನ್ನ ಒಪ್ಕೊಳ್ಳುತ್ತೆ. ಮತ್ತೆ ಲೀವ್ ಡೀಟೇಲ್ಸ್ ಅಂತ ಸಣ್ಣ ಪುಟ್ಟ ರೆಕಾರ್ಡ್ಗಳಿಗಾಗಿ ಒತ್ತಾಯ ಮಾಡೋದಿಲ್ಲ. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಒಬ್ಬ ನೌಕರನಿಗೆ ಪೆನ್ಷನ್ ತಡವಾಗಬಾರ್ದು ಅನ್ನೋದೇ ಈ ಇಡೀ ವ್ಯವಸ್ಥೆಯ ಮುಖ್ಯ ಉದ್ದೇಶ. ಓಕೆ, ಹಾಗಾದ್ರೆ ಈ ಸಮಸ್ಯೆ ಆಗದ ಹಾಗೆ ನೋಡ್ಕೊಳ್ಳೋದು ಯಾರ್ ಜವಾಬ್ದಾರಿ? ಬರೀ ನೌಕರರದ್ದೇನಾ? ಇಲ್ಲ, ಇಲ್ಲೊಂದು ಜವಾಬ್ದಾರಿಯ ವ್ಯವಸ್ಥೆಯನ್ನೇ ರೂಪಿಸಲಾಗಿದೆ. ಅದು ಏನು ಅಂತ ಈಗ ನೋಡೋಣ. ನೋಡಿ, ಇದೊಂದು ಜಂಟಿ ಜವಾಬ್ದಾರಿ. ಇದರಲ್ಲಿ ಮೂರು ಮುಖ್ಯ ಪಾತ್ರಗಳಿವೆ. ಮೊದಲನೇದಾಗಿ ನೌಕರರು ತಮ್ಮ ಡ್ಯೂಪ್ಲಿಕೇಟ್ ಕಾಪಿಯನ್ನ ಭದ್ರವಾಗಿ ಇಟ್ಕೊಳ್ಳೋದು ಮತ್ತೆ ಅದರಲ್ಲಿರೋ ವಿವರಗಳು ಸರಿ ಇದೆಯಾ ಅಂತ ಆಗಾಗ ಚೆಕ್ ಮಾಡ್ತಾ ಇರೋದು ಅವರ ಕೆಲಸ. ಎರಡನೇದಾಗಿ ಕಚೇರಿ ಮುಖ್ಯಸ್ಥರು. ಇವರು ಡ್ಯೂಪ್ಲಿಕೇಟ್ ಕಾಪಿಗಳನ್ನ ಕೊಡೋದನ್ನ ಖಚಿತಪಡಿಸಬೇಕು. ಅಷ್ಟೇ ಅಲ್ಲ, ಪ್ರತಿ ವರ್ಷ ವೆರಿಫಿಕೇಶನ್ ಕೂಡ ಮಾಡಬೇಕು. ಇನ್ನು ಮೂರನೇದಾಗಿ ಇನ್ಸ್ಪೆಕ್ಟಿಂಗ್ ಆಫೀಸರ್ಗಳು. ಇವರು ತಪಾಸಣೆಗೆ ಬಂದಾಗ ಸೇವಾ ಪುಸ್ತಕಗಳ ನಿರ್ವಹಣೆ ಸರಿಯಾಗಿದೆಯಾ ಅಂತ ಪರಿಶೀಲಿಸಬೇಕು. ಅಂದ್ರೆ ಇದೊಂದು ಟೀಮ್ ವರ್ಕ್ ಇದ್ದಾಗೆ. ಇಲ್ಲಿ KCS rule 414 ಇದೆಯಲ್ಲ, ಅದು ಬಹಳ ಪವರ್ಫುಲ್. ಆ ನಿಯಮದ ಪ್ರಕಾರ ಕಚೇರಿ ಮುಖ್ಯಸ್ಥರು ಪ್ರತಿ ವರ್ಷ ಮೇ ತಿಂಗಳ ಸ್ಯಾಲ್ರಿ ಬಿಲ್ ಜೊತೆಗೆ ಒಂದು ಸರ್ಟಿಫಿಕೇಟ್ ಕೊಡಲೇಬೇಕು. ಏನಂತ? ನಮ್ಮ ಆಫೀಸ್ನಲ್ಲಿರೋ ಎಲ್ಲ ಸೇವಾ ಪುಸ್ತಕಗಳನ್ನ ಸರಿಯಾಗಿ ವೆರಿಫೈ ಮಾಡಿದೀವಿ ಅಂತ.
ಯೋಚನೆ ಮಾಡಿ, ಇದರಿಂದ ಏನಾಗುತ್ತೆ ಅಂದ್ರೆ ಈ ವೆರಿಫಿಕೇಶನ್ ಅನ್ನೋದು ಸುಮ್ಮನೆ ಒಂದು ಆಯ್ಕೆಯಾಗಿ ಉಳಿಯಲ್ಲ. ಬದಲಿಗೆ ಅದು ಆಡಳಿತಾತ್ಮಕ ಪ್ರಕ್ರಿಯೆಯ ಒಂದು ಕಡ್ಡಾಯ ಭಾಗ ಆಗ್ಬಿಡುತ್ತೆ.
ಸರಿ, ಹಾಗಾದ್ರೆ ಕೊನೆಗೆ ನಾವು ಏನು ಮಾಡಬೇಕು? ಈ ಎಲ್ಲ ಮಾಹಿತಿಯ ಸಾರಾಂಶ ಏನು? ಇಲ್ಲಿ ಮುಖ್ಯವಾಗಿರೋದು ಪೂರ್ವಭಾವಿಯಾಗಿರೋದು. ನಮ್ಮ ಹಕ್ಕುಗಳು, ನಮ್ಮ ಜವಾಬ್ದಾರಿಗಳು ಮತ್ತು ಈ ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ ಅಂತ ತಿಳಿದುಕೊಂಡಾಗ ಮಾತ್ರ ನಾವು ಸಬಲೀಕೃತರಾಗೋಕೆ ಸಾಧ್ಯ.
ಹಾಗಾದ್ರೆ ಇವತ್ತಿನ ಚರ್ಚೆಯಿಂದ ನಾವು ಕಲಿಬೇಕಾದ ಪ್ರಮುಖ ಅಂಶಗಳು ಯಾವುವು? ಮೊದಲನೇದು, ಸೇವಾ ಪುಸ್ತಕ ಕಳೆದು ಹೋದ್ರೆ ಅದು ಗಂಭೀರ ಸಮಸ್ಯೆ, ನಿಜ. ಆದರೆ ಅದಕ್ಕೆ ಪರಿಹಾರ ಇದೆ, ಪ್ಯಾನಿಕ್ ಆಗ್ಬೇಕಿಲ್ಲ. ಎರಡನೇದು, ಡ್ಯೂಪ್ಲಿಕೇಟ್ ಕಾಪಿ ಅನ್ನೋದು ನಮ್ಮ ಪ್ರಾಥಮಿಕ ರಕ್ಷಾ ಕವಚ. ಮೂರನೇದು, ಒಂದು ವೇಳೆ ಕಳೆದು ಹೋದ್ರೂ ಅದನ್ನ ಮತ್ತೆ ಕಟ್ಟೋಕೆ ಮತ್ತು ಪೆನ್ಷನ್ ಪ್ರಾಸೆಸ್ ಮಾಡೋಕೆ ಒಂದು ಸ್ಪಷ್ಟವಾದ ದಾರಿ ಇದೆ. ಮತ್ತೆ ಕೊನೆಯದಾಗಿ, ಈ ಇಡೀ ಸಿಸ್ಟಮ್ನಲ್ಲಿ ಚೆಕ್ಸ್ ಅಂಡ್ ಬ್ಯಾಲೆನ್ಸಸ್ ಇದೆ, ಪ್ರತಿಯೊಬ್ಬರಿಗೂ ಜವಾಬ್ದಾರಿ ಇದೆ. ನೋಡಿ, ಸಿಸ್ಟಮ್ನಲ್ಲಿ ನಮಗೆ ರಕ್ಷಣೆ ಕೊಡೋಕೆ ಬೇಕಾದ ಎಲ್ಲ ವ್ಯವಸ್ಥೆಗಳೂ ಇವೆ, ನಿಜ. ಆದರೆ ಯಾರು ತಮ್ಮ ಹಕ್ಕುಗಳ ಬಗ್ಗೆ ತಿಳ್ಕೊಂಡು ಪ್ರೊಆಕ್ಟಿವ್ ಆಗಿರ್ತಾರೋ ಅವರೇ ನಿಜವಾದ ಸಬಲೀಕೃತರು, ಅವರೇ ಹೆಚ್ಚು ಸುರಕ್ಷಿತರು.
ಹಾಗಾದ್ರೆ ಈ ಚರ್ಚೆಯನ್ನ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ತಮ್ಮ ನಕಲು ಸೇವಾ ಪುಸ್ತಕವನ್ನ ಕೊನೆ ಬಾರಿಗೆ ಪರಿಶೀಲನೆ ಮಾಡಿದ್ದು ಯಾವಾಗ? ಒಮ್ಮೆ ನೆನಪಿಸ್ಕೊಳ್ಳಿ, ಯಾಕೆಂದ್ರೆ ಜಾಗೃತರಾಗಿರೋದೇ ಸುರಕ್ಷಿತವಾಗಿರೋದಕ್ಕೆ ಮೊದಲೇ ಹೆಜ್ಜೆ. ಧನ್ಯವಾದಗಳು.